ಹಾರ್ಡ್ ವರ್ಕ್ ಮಾಡ್ತೀನಿ ನಾನು ಬೇಕಿನ ಹಾಕೋತೀನಿ ಇನ್ನೊಂದ್ ಏನ ಹಾಕಿಂಗ್ ಗುರು ನಿಮ್ಗೆ ಏನ್ರಿ ತುರಿ ನಿಮ್ಗೇನೋರಿನಾಕೊಂಡ್ಬಿಟ್ರೆ ಹಿಂಗಿಂಗ್ ಜೋಲ್ ಸುರ್ಸ್ಕೊಂಡು ನೋಡ್ತಿರ್ತೀರ ಮಕ್ಳು ಫಸ್ಟ್ ನನ್ನ ಇಷ್ಟ ಕ್ಲೋಸ್ ಅಪ್ ನೋಡ್ತಾ ಇದೆಯಲ್ಲ ಸ್ಟೀಫನ್ ಚೆನ್ನಾಗಿದ್ದೀನಿ ಮಾಡ್ದಾರ ತಪ್ಪನ ಬಾಸ್ ಅನ್ಭವ್ಸ್ತಾ ಇದಾರೆ ಫ್ಯಾನ್ಸ್ ಗೊತ್ತು ನೀವುಗಳೆಲ್ಲ ಮಾಡೇ ಇಲ್ವಾ ಪ್ರಪಂಚದಲ್ಲಿ ಯಾರು ಮಾಡೇ ಇಲ್ವಾ ಹಂಗಂತ ನಾನು ಪ್ರೋತ್ಸಾಹಿಸ್ತಾ ಇಲ್ಲ ಪ್ರೋತ್ಸಾಹಿಸ್ತಾ ಇಲ್ಲ ತಪ್ಪಗೆಲ್ಲ ತಿಳ್ಕೊಬೇಡಿ ಆಯ್ತಾ ನೀವುಗಳ್ ಮಾಡ್ತಾ ಇದೀರಲ್ಲಾ ಬಿಡ್ರ ಹನ್ನನೇ ತಾರೀಕು ಗೊತ್ತಾಗುತ್ತೆ ಯಾಕೆ ತಲೆ ಕೆಡ್ಸ್ಕೋತೀರಾ ಬನ್ನಿ ನಾನು ಬರ್ತಾ ಇದ್ದೀನಿ ನರ್ತಕಿಗೆ ನೀವು ಬನ್ನಿ ದಯವಿಟ್ಟು ನಮ್ಮ ಡಿಬೋಸ್ ಸರ್ ಫ್ಯಾನ್ಸ್ ಗಳು ಇಷ್ಟು ಜನ ಇದೀರಾ ದಯ ಮಾಡಿ ನರ್ತಕಿಗೆ ಬನ್ನಿ ನಾನು ಕೂಡ ಬರ್ತಾ ಇದ್ದೀನಿ ಮಾರ್ನಿಂಗ್ ಶೋಗೆ ಅಂತ ಹೇಳಿ ಇಷ್ಟಪಡ್ತೀನಿ ಐ ಲವ್ ಬಾಸ್ ನಿಮ್ ಜೊತೆ ನಾವಿದೀವಿ ಡೋಂಟ್ ವರಿ ಬಾಸ್ ನಿಮ್ಮ ಡವಿಲ್ ಮೂವಿನ ನಮ್ದು ಮೂವಿ ಅಂತ ಹೇಳಿ ನಾವು ಸೆಲೆಬ್ರೇಷನ್ಸ್ ಮಾಡ್ತೀವಿ ಬಾಸ್ ಅಲವ್ ಯು ಡಿ ಬಾಸ್ ಯು ಏನಪ್ಪ ಇವತ್ತು ಇಷ್ಟೊಂದು ಎನರ್ಜಿ ಆಗಿ ಮಾತಾಡ್ತಾರೆ ನಮ್ ಜೊತೆ ಅಂತ ಅನ್ಕೋತೀರಾ ನಾನ್ ಹೇಳೋದು ಏನಪ್ಪಾ ಅಂತ ಹೇಳಿದ್ರೆ ಇದೇ ಬರೋ ಗುರುವಾರ ದಿನ ಬೆಳಿಗ್ಗೆ ನಾನು ಎಂಟೂವರೆ ಒಳಗಡೆ ಯಾಕಂದ್ರೆ ನನ್ ಮದ್ದೂರಿಂದ ಬರ್ಬೇಕು ಅದ್ ನಿಮ್ಗೂ ಗೊತ್ತಿರೋ ವಿಷಯ ನನ್ ಮದ್ದೂರಲ್ಲಿ ಇರೋದು ವಾಸ್ತವ ಅಂತ ಹೇಳಿ ಹಂಗಾಗಿ ನಾನ್ ಬರ್ತಾ ಇದ್ದೀನಿ ನಮ್ಮ ಡವಿಲ್ ಫಿಲಿಂ ರಿವ್ಯೂ ಕೇಳಲಿಕ್ಕೆ ನರ್ತಕಿಟ್ಟೆ ನೀವೆಲ್ಲ ಯಾರೇ ಬರ್ತೀರಾ ಬನ್ರಿ ನಾನು ರೀ ಅವತ್ತು ನಿಮ್ಗೆ ಏನಾದ್ರು ನನ್ ಮೇಲೆ ಕೋಪ ಇದ್ರೆ ಬೈಬೇಕಂದ್ರೆ ಎದುರುಗಡೆ ಬೈಬಿಡಿ ಕೆಲವ್ರಿಗೆ ನನ್ನ ಕಂಡ್ರೆ ಆಗಲ್ಲ ಉರ್ಕೊಂಡ್ಬಿಟ್ಟಿರ್ತಾರೆ ಬಿಟ್ಟಿರ್ತಾರೆ ಯಾಕಪ್ಪ ಅಂತ ಹೇಳಿದ್ರೆ ಅದ್ಯಾಕೆ ನನಗೂ ಗೊತ್ತಿಲ್ಲ ಹಂಗಂತ ಹೇಳ್ತಾರೆ ಬೇರೆಯವರೆಲ್ಲ ಕಂಡ್ರೆ ಕಂಡ್ರ ಅಂತ ಯಾಕೆಂದ್ರೆ ಅವ್ರಿಗೆ ಧೈರ್ಯವಾಗಿ ನನ್ನ ತರ ಮಾತಾಡಕ್ ಬರಲ್ಲ ಹಿಂದೆ ಮುಂದೆ ಮಾತಾಡ್ತಾರೆ ಅದಕ್ಕೋಸ್ಕರ ಅಂತ ಹೇಳ್ತೀನಿ ಏನೇ ಆಗ್ಲಿ ನಮ್ ಬಾಸ್ ಫಿಲಿಂ ರಿಲೀಸ್ ಆಗ್ತೈತೆ ದಯವಿಟ್ಟು ಅದು ಹೆಚ್ಚು ಜನಗಳು ಬಂದು ಪ್ರೋತ್ಸಾಹಿಸಿ ಬಾಸ್ ನ ಗೆಲ್ಸಿ ಅಂತ ನಾನ್ ಕೇಳ್ಕೊತೀನಿ ಎಲ್ಲಾರ್ ಮನ್ಸನ್ನು ಒಳ್ಗೆ ಕದ್ದಿರುವಂತ ಚೋರ ಚಿತ್ತ ಚೋರ ಡಿ ಬಾಸ್ ಐ ಲವ್ ಯು ಬಿಕಾಸ್ ಲಾಟ್ ಆಫ್ ಲವ್ ಬಾಸ್ ನಾನು ಬರ್ತಾ ಇದ್ದೀನಿ ನರ್ತಕಿಗೆ ದಯ ಮಾಡಿ ನೀವೆಲ್ಲಾರು ಬರ್ತೀರಾ ಅಂತ ನಾನು ಅನ್ಕೊಂಡಿದೀನಿ ನಿಜವಾಗ್ಲು ನಾನು ಫಸ್ಟ್ ಟೈಮ್ ಲೈಫ್ ಅಲ್ಲಿ ಒಂದು ಮೂವಿದು ರಿವ್ಯೂ ಕೇಳಕ್ಕೆ ನಾನು ಹೋಗ್ತಾ ಇರೋದು ಅದು ಫಸ್ಟ್ ಟೈಮ್ ಬಾಸ್ ಫಿಲಿಂಗ್ ಗೆ ಹೋಗ್ತಾ ಇದ್ದೀನಿ ಅಂದ್ರೆ ನಂಗೆ ಸಾಕತ್ ಖುಷಿ ಆಗ್ತಾ ಐತೆ ಮಾರಯ ಎಷ್ಟ್ ಖುಷಿ ಆಗ್ತಾ ಐತೆ ಅಂದ್ರೆ ಹೇಳ್ಲಿಕ್ಕೆ ಅಸಾಧ್ಯ ಅಸಾಧ್ಯವಾಗಿ ಖುಷಿ ಆಗ್ತೈತೆ ನೀವೆಲ್ಲ ಬರ್ತೀರಲ್ಲ ಸಪೋರ್ಟ್ ಮಾಡ್ತೀರಲ್ಲ ನಾನು ಬರ್ತೀನ್ರಿ ನೀವು ಬನ್ನಿ ಬಾಸ್ಗೆ ಒಳ್ಳೆ ಸೆಲೆಬ್ರೇಷನ್ಸ್ ಮಾಡೋಣ ಯಾವನೆಲ್ಲ ಮೀಡಿಯಾದಲ್ಲಿ ಕುತ್ಕೊಂಡು ನಿಮ್ ಬಾಸ್ ಮೂವಿ ಯಾರು ಬಂದು ಸೆಲೆಬ್ರಿಟಿಗಳು ಪ್ರಮೋಷನ್ ಮಾಡಿಲ್ಲದೆ ಯಾಕಲ್ಲ ಬೇರೆ ಪ್ರಮೋಷನ್ ಮಾಡ್ಬೇಕು ಫ್ಯಾನ್ಸ್ ನಾವಿದೀವಿ ಕಂಡ್ರ ಗೊತ್ತಾಯ್ತಾ ಅಮ್ಮಿಕೊಂಡಿಲ್ರಿ ಯಾಕೆ ಅಂದ್ರೆ ಸ್ವಲ್ಪ ದಿವಸ ಮುಂಚೆ ಅವ್ನು ನನ್ಗೆ ಫೋನ್ ಮಾಡಿದ್ದ ಮುಸ್ಲಿಮ್ಸ್ ಎಲ್ಲ ಕಣೆ ಹಿಂದೂ ಮುಂಡೆ ಬೊಟ್ಟೆಲ್ಲಾ ಹಾಕೋತಿಯಾ ಶೂಟಿಂಗ್ ಕೆಲಸ ಮಾಡ್ತೀಯಾ ಬೊಟ್ಟೆಲ್ಲ ಹಾಕ್ತಿಯಾ ನೀನ್ ಹಿಂದೂ ಮುಂದೆ ಅಂದ್ರೆ ನನ್ಗೆ ಬೈದಿದ್ದ ಅವನು ಯಾರಂದ್ರೆ ಅವನು ಎರಡಪ್ಪನ್ಗೆ ಎರಡ ಮುನ್ ಗುಟ್ಟವ್ನ ಅವನು ಎರಡು ಹೆಸರು ಇಟ್ಕೊಂಡವ್ ಫಯಾಜ್ ಆಮೇಲೆ ಸಲ್ಮಾನ್ ಅಂತ ಅವನ ಹೆಸರು ಆಮೇಲೆ ನಾನು ಎರಡು ಹೆಸರು ಇಟ್ಕೊಂಡಿದಿನಿ ಅಂತ ಹೇಳಿದ್ದ ಸ್ವಲ್ಪ ದಿವಸ ಮುಂಚೆ ಮುಂಚೆ ನನಗೆ ಬೈದಿದ್ದ ಅವನು ಅದು ಬೈದಿ ಪ್ರಮೋಷನ್ ಮಾಡಿದ್ರು ನನ್ನ ಹೆಸರೇನು ತಗೊಂಡು ಪ್ರೊಮೋಷನ್ ಮಾಡ್ತಾನೆ ಧಗರಾಂಧಿವಾನಿ ರೇಷ್ಮಾ ಕಟ್ಟಪ್ಪ ಇದು ಸೀರೆ ತಗೋ ಇದು ಕ್ರೀಮ್ ತಗೋ ಅಂತ ನನ್ನ ಹೆಸರು ಹೇಳಿ ಅವನು ಪ್ರಮೋಷನ್ ಮಾಡಿ ನನ್ನ ಹೆಸರು ಟ್ರೋಲ್ ಮಾಡಿ ಅವನು ಬೆಳಗಾವನೆ ಅವ್ನಿಗೆ ಫಾಲೋವರ್ಸ್ ಆಗಿದ್ರು ನನ್ನ ಹೆಸರಿಂದ ತಗೊಂಡಿದ್ಕೆ ರೇಷ್ಮಾ ಅಂತ ತಗೊಂಡಿದ್ಕೆ ಅವ್ನಿಗೆ ಫಾಲೋವರ್ಸ್ ಆಗಿರೋದು ಎಷ್ಟು ಜನ ಫಾಲೋವರ್ಸ್ ಆಗಿದ್ರು ಅಷ್ಟು ಜನನು ಅವ್ನಿಗೆ ಬ್ಯಾ ಅವನಿಗೆ ಅನ್ಫಾಲೋ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಅವ್ನು ಒಳ್ಳೇನಲ್ಲ ಅವನು ಹಿಜುಡ ನಾಮರ್ದ ಅವಳ ಹೆಂಡತಿಗೆ ಮಕ್ಳು ಆಗಿಲ್ಲ ಅಂತ ಹೇಳ್ಬಿಟ್ಟು ಯಾವ್ದು ಅದನ್ನು ಕರ್ಕೊಂಡೋಗಿ ಮಲ್ಸಿ ಅವ್ನ ಮಕ್ಳು ಮಾಡ್ಕೊಂಡಿದ್ರು ಅದು ಎಲ್ಲರಿಗೂ ಗೊತ್ತು ನಮಗೂ ಗೊತ್ತು ಯಾಕಂದ್ರೆ ಅಲ್ಲಿ ತುಂಬಾ ಜನ ಬದಲಾತಾರೆ ನಮ್ ನೆಂಟ್ರೂ ಇದಾರೆ ಅವರೇ ಹೇಳಿದ್ರು ಅವನ ಬಗ್ಗೆ ಅವ್ನು ನಾಮರ್ದ ಅವ್ನ ಹೆಂಡತಿ ಕರ್ಕೊಂಡು ಹೋಗ್ಬಿಟ್ಟು ಯಾವ್ದನ್ನು ಮಲ್ಸಿ ಮಕ್ಕಳು ಮಾಡಿ ಹಾ ಫ್ರೆಂಡ್ಸ್ ನನಗೆ ಅವ್ರ ಮೇಲೆ ಏನು ಕೋಪ ಇಲ್ಲ ಬಟ್ ಏನ್ ಗೊತ್ತಾ ಹೆಣ್ಮಕ್ಳಿಗೆ ಗೌರವ ಕೊಡಬೇಕು ಅಂತ ಹೇಳೋದು ನಾನು ಬಟ್ಟಿಕ್ಕೊತೀನಿ ನಾನು ಕರ್ನಾಟಕದಲ್ಲಿ ಹುಟ್ಟಿದೀನಿ ನನ್ನ ಹೊಟ್ಟೆಪಾಡು ನಾನು ಆಕ್ಟಿಂಗ್ ಮಾಡ್ತಾ ಇದೀನಿ ಅದಕ್ಕೆ ನಾನು ಬೊಟ್ಟಿಕ್ಕೊತೀನಿ ಇವ್ರಿಗೆಲ್ಲ ಏನಕ್ಕೆ ಮೆಣಸಿನ್ಗ ಇಟ್ಟಾಗತ್ತೆ ಗೊತ್ತಿಲ್ಲ ನನ್ಗೆ ಒಬ್ರು ಹೆಣ್ಮಕ್ಳು ಬೆಳಿತವ್ರೆ ಅಂದ್ ಮುಸ್ಲಿಮ್ಸ್ ಹಿಂದೂನೋ ಯಾರೋ ಬೆಳಿತಾರ ಹೆಣ್ಮಕ್ಳು ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂದ್ರೆ ಮುಚ್ಕೊಂಡಿರ್ಬೇಕು ಅಲ್ವಾ ನೋಡಿ ನೋಡಿ ಉರಿಯೋದಕ್ಕೆ ನಮ್ಗೆ ಫೋನ್ ನಂಬರ್ ಕೊಡೋದು ಬೇರೆಯವ್ರಿಗೆಲ್ಲ ಫೋನ್ ಮಾಡಿಸೋದು ರಾತ್ರಿ ಎಲ್ಲ ನಿದ್ದೆ ಇಲ್ಲ ನನಗೆ ಆ ತರ ಮಾಡೋದು ಏನಕ್ಕೋಸ್ಕರ ಬಡ್ಕೋಬೇಕಾ ಅಣ್ಣ ಬಡ್ಕೊಬೇಕಾ ನಿಮ್ಮನೇಲಿ ಯಾರು ಮಾಡ್ತಾ ಇದ್ರೆ ಅಕ್ಕ ತಂಗಿರು ಅವ್ರು ನೋಡಿ ಅಣ್ಣ ಬಿಡ್ಕೊಳ್ಳಿ ಯಾರು ಬೇರೆಯವ್ರು ಮಾಡ್ತಾರೆ ಅಂದ್ರೆ ಏನಕ್ಕೋಸ್ಕರ ಹಾ ಇನ್ನೊಂದು ಆ ಅಣ್ಣ ತಂಗಿ ಅಂತ ಹೇಳ್ತಾರೆ ಅವ್ರು ಹೆಂಗ ಮಾಡ್ತಾರೆ ಹೆಂಗ ಮಾಡ್ತಾರೆ ನನ್ನ ಅಮ್ಮನ್ಗೆ ಒಟ್ಟಿಗೆ ಒಟ್ಟಿಲ್ಲ ಅವನು ನವೀನು ಹುಟ್ಟ್ರೆ ಅವ್ನಿಗೆ ಅಣ್ಣ ಅಂತ ನಾನು ಹೇಳ್ತೀನಿ ಯಾರು ಅಷ್ಟೇ ನಮ್ಮ ಮುಸ್ಲಿಮ್ಸು ನಮ್ಮ ಮುಸ್ಲಿಮ್ಸ್ ಅಲ್ಲಿ ಯಾವ್ದು ಅಮ್ಮನ್ ಗುಟ್ಟಿರ್ತಾನೋ ಅವ್ನಿಗೆ ಅಣ್ಣ ಅಂತ ಹೇಳೋದು ಬೇರೆಯವ್ರೆಲ್ಲ ನಾವು ಅಣ್ಣ ಅಂತ ಹೇಳ್ತೀವಿ ಅವ್ರ ಅಣ್ಣ ಆಗಲ್ಲ ನಮಗೆ ಫ್ರೆಂಡೇ ಒಳ್ಳೆ ಫ್ರೆಂಡ್ ಗುಡ್ ಫ್ರೆಂಡ್ ಆಗಿರ್ತಾರೆ ಅಷ್ಟೇ ಇವನೇ ಜನಕ್ಕೆಲ್ಲ ಬಳಸ್ತಾನೆ ಅಣ್ಣ ಅಂತ ಹೇಳೋಳೆ ರಾಯಿತಿ ಕಟ್ಟು ಅಂತ ಬಿಟ್ಟು ನೀನ್ ಫಸ್ಟ್ ನೀವು ಅಕ್ಕ ತಂಗಿ ಕಟ್ಟು ಎಷ್ಟು ಜನ ನಿಮ್ಮ ಅಮ್ಮನ ಸಂಜನ ಗಲ್ರಾಣಿ ರೆಫರ್ ಮಾಡಿ ಅನಿರುದ್ಧ ಸರ್ ಗೆ ಫೋನ್ ಮಾಡಿ ವಿಷ್ಣುವರ್ಧನ್ ಸರ್ ಮನೆಗೆ ಟಿಬೆಟಿನ್ ಮರಿ ಕೊಡಿಸ್ತಾರೆ ಕೀರ್ತಿ ಮೇಡಮ್ ಇಟ್ಕೊಂಡಿರೋದು ಅವರು ಇನ್ಸ್ಟಾಗ್ರಾಮ್ ಹಾಕಿದ್ದಾರೆ ನನ್ನ ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ ಇದಕ್ಕೆ ಸಂಜನಾ ಗಲ್ರಾಣಿ ಕೀರ್ತಿ ಮೇಡಮ್ ಅನಿರುದ್ ಸರ್ ಭಾರತಿ ಮೇಡಮ್ ಇಷ್ಟು ಜನ ವಿಷ್ಣುವರ್ಧನ್ ಸರ್ ಮನೆ ಕೊಟ್ಟಿರೋದಕ್ಕೆ ಸಾಕ್ಷಿ ಇದು ನನ್ನನ್ನು ಕೇಳಬೇಡಿ ಅಲ್ಲೋ ಕೇಳಿ ಅವ್ರು ಸುಳ್ಳು ಅಂದರೆ ನಿಮ್ಗೆ ಐದು ಲಕ್ಷ ನಾನು ಬಹುಮಾನ ಕೊಡ್ತೀನಿ ಯಾರು ಅದು ಅಂತ ಆಮೇಲೆ ಸಲ್ಮಾನ್ ಖಾನ್ ಸರ್ಗೆ ಅವ್ರು ಮೇಕಪ್ ಮ್ಯಾನ್ ಮಾಡಿದ್ರು ಅವ್ರಿಗೆ ಕೊಟ್ಟೆ ಅವ್ರು ಸಲ್ಮಾನ್ ಸರ್ ಮನೆ ಕೊಟ್ಟರು ಆರು ತಿಂಗಳಲ್ಲಿ ಅವರು ಮನೆಯಲ್ಲ ಜೋಲ್ ಸುರಿಸುತ್ತೆ ಎಗರಿಸುತ್ತೆ ಅಂತ ಇವ್ರಿಗೆ ವಾಪಸ್ ಕೊಟ್ಟರು ಇವ್ರು ಅದನ್ನ ಮಾರ್ಕೊಂಡ್ರೋ ಏನು ಬೀದಿಗೆ ಬಿಟ್ರು ನನಗೆ ಗೊತ್ತಿಲ್ಲ ಅದಕ್ಕೆ ಕೊಟ್ಟಿದ್ದ ನಿಜ ಆರು ತಿಂಗಳು ಇಟ್ಕೊಂಡಿದ್ದು ನಿಜ ಅದಾದಮೇಲೆ ವಾಪಸ್ ಮೇಕಪ್ ಮ್ಯಾನ್ಗೆ ವಾಪಸ್ ಕೊಟ್ಬಿಟ್ರು ಅಂತ ಇವ್ರು ಫೋನ್ ಮಾಡಿದ್ರು ನಾನು ಅಷ್ಟು ದೊಡ್ಡದಾದ ಮೇಲೆ ಮಾರ್ಸ್ಕೊಡೋದು ಕಷ್ಟ ಅಂದೆ ಅವರೇ ಇಟ್ಕೊಂಡ್ರು ಅಲ್ಲೇ ಮಾರಿದ್ರು ಅದು ನನಗೆ ಗೊತ್ತಿಲ್ಲ ಅದು ಬಿಟ್ಟು ಶ್ರೀರಾಮುಲು ಸರು ಜನಾರ್ದನ್ ರೆಡ್ಡಿ ಸಾರು ಕರುಣಾಕರ್ ರೆಡ್ಡಿ ಸರ್ಗೆ ಮೂವತ್ತೊಂದು ಲಕ್ಷಕ್ಕೆ ನಾಯಿ ಕೊಟ್ಟಿದ್ದೀನಿ ಇವತ್ತು ಅವ್ರ ಮೇಲೆ ಎರಡು ಅಸ್ಕಿ ಇದೆ ಅವ್ರ ಮನೆ ಬಂದು ಏರ್ಪೋರ್ಟ್ ರೋಡಲ್ಲಿ ಎ ಟು ಬಿ ಅಂತಿದೆ ದೇವನಹಳ್ಳಿ ಹತ್ತ ಹತ್ರ ಎ ಟು ಬಿ ಅಂತ ಅಲ್ಲಿ ಒಂದು ಎಕರೆ ಅಲ್ಲಿ ಒಳಗೆ ಹೋಗ್ತಿದ್ದಂಗೆ ನನ್ನ ಕಾರ್ ಬಂದರೇ ಗೇಟ್ ಓಪನ್ ಆಗುತ್ತೆ ನನ್ನ ಕೇಳೋದೇ ಇಲ್ಲ ಅಲ್ಲಿ ಸೆಕ್ಯೂರಿಟಿ ಅಷ್ಟು ನಾವು ಅವರು ಅಷ್ಟು ಕ್ಲೋಸ್ ಇದ್ದೀವಿ ಇವತ್ತು ಅವ್ರ ಹತ್ರ ಇರೋ ಇರಸ್ ಒಂದು ಗಂಡು ಒಂದು ಹೆಣ್ಣು ಈಗ ಬದುಕಿದೆ ಹಳೇದೆಲ್ಲ ಸತ್ತೋಗಿದೆ ಆದರೆ ಅವೆಲ್ಲ ಹದಿನೈದು ಇಪ್ಪತ್ತು ಹಿಂದೆ ಕೊಟ್ಟಿದ್ದು ಅಂದರೆ ಶ್ರೀರಾಮುಲು ಸರ್ ಹಳೇ ಮನೇಲಿ ಆವಾಗ ಕೊಟ್ಟಿದ್ದು ಇವತ್ತು ಅವ್ರ ಬಾಂಧವ್ಯ ಹಂಗಿದೆ ಅವ್ರ ಫ್ಯಾಮಿಲಿ ಯಾರಿಗೆ ನಾಯ್ಬೇಕು ನನ್ನ ಹತ್ರ ಅವನ್ ಫ್ಯಾನ್ ಎಲ್ಲ ಸ್ಲಮ್ ಅವ್ರ ಇರ್ತಾರೆ ಅವ್ರ ಬರೀ ಸ್ಲಮ್ ತರಾನೇ ಬರ್ದಿರ್ತಾರೆ ಇವಾಗ ನೀವಂಗ ಹೇಳಿದ್ರಲ್ವಾ ಇವಾಗ ಗಿಲ್ಲಿ ಅವ್ರ ಬಗ್ಗೆ ಇವಾಗ ತುಂಬಾ ಗಿಲ್ಲಿ ಅವ್ರಿಗೆ ಫ್ಯಾನ್ ಫಾಲೋವಿಂಗ್ಸ್ ತುಂಬಾ ಜಾಸ್ತಿ ಆಗಿದ್ದಾರೆ ಇವಾಗ ಅವ್ರ ಇವಾಗ ಇಲ್ಲಿ ಫುಲ್ ಕಮೆಂಟ್ ಹಾಕ್ರಿ ಇಲ್ಲ ಇಲ್ಲ ಗಿಲ್ಲಿ ಅಂತ ಹೇಳ್ಬಿಟ್ಟು ಅವಾಗ ಈ ತರ ಟ್ರೋಲ್ ನೆಲ್ಲ ನೀವ್ ಹ್ಯಾಂಡಲ್ ಮಾಡ್ತೀರಾ ನೋಡೋದೇ ಇಲ್ಲ ಇವ್ರೆ ಇವಾಗ ನಾನ್ ಬರೀ ಕೌಂಟು ವ್ಯೂಸ್ ಲೈಕ್ಸ್ ಕಮೆಂಟ್ಸ್ ಶೇರ್ಸ್ ಇಷ್ಟೇ ನನಗೆ ಬೇಕಾಗಿರೋದು ಅಂದ್ರೆ ನಾನು ಏನಾರು ಮಾತಾಡೋದು ಎಷ್ಟ್ ಜನಕ್ಕೆ ರೀಚ್ ಆಗಿದೆ ಅಷ್ಟೇ ನನಗೆ ಬೇಕಾಗಿರೋದು ಅದ್ರಲ್ಲಿ ಕೆಳಗಡೆ ಏನ್ ಬರ್ದಿರ್ತಾರೆ ಅವನ್ ಫ್ಯಾನ್ ಎಲ್ಲ ಸ್ಲಮ್ ಅವ್ರ ಇರ್ತಾರೆ ಅವ್ರ ಬರಿ ಸ್ಲಮ್ ತರನೇ ಬರ್ದಿರ್ತಾರೆ ಸ್ಲಮ್ ಅವ್ರ ಇರ್ತಾರೆ ಅವ್ರ ಬರಿ ಸ್ಲಮ್ ತರನೇ ಬರ್ದಿರ್ತಾರೆ ಅದನ್ನೆಲ್ಲ ನಾನು ನೋಡಕ್ ರೆಡಿನೇ ಇಲ್ಲ ಇವ್ರೆ ನಂದೇ ಆದ ಇದೆ ಅವ್ನ್ ಗೆದ್ದ ಆಚೆ ಬಂದ್ರು ಮೂವತ್ತು ಸಾವಿರ ರೂಪಾಯಿ ಒಂದು ಫಂಕ್ಷನ್ ಗೆ ಹೋಗ್ತಾನೆ ನಾನು ಸೋತ್ ಆಚೆ ಬಂದ್ರು ಬಿಗ್ ಬಾಸ್ ಹೋಗಿಂತ ಮುಂಚೆ ಎರಡೂವರೆ ಲಕ್ಷಕ್ಕೆ ಹೋಗ್ತಾ ಇದ್ದೆ ಬಿಗ್ ಬಾಸ್ ಇಂದ ಆಚೆ ಬಂದ್ಮೇಲೆ ಎರಡೂವರೆ ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ಅವ್ರಿಗೂ ಒಂದ್ ಫಂಕ್ಷನ್ ಹೋಗ್ತಾ ಇದ್ದೆ ಅವನ್ಗೂ ನನ್ಗೂ ಇದೇ ಡಿಫ್ರೆನ್ಸ್ ಅವ್ನಿಗೆ ಸಾವಿರ ಜನ ಫ್ಯಾನ್ಸ್ ಇದ್ರು ಇಟ್ಕೊಂಡು ಪೂಜೆ ಮಾಡ್ತಾರೆ ಅದಕ್ಕೆ ಎಣ್ಣೆ ಹಚ್ಚಿದಾಗ ಹಿಂದೆ ಭಾಷೆ ಬಿಡ್ತೀನಿ ಫುಲ್ ಹಿಂದೆ ಅವತ್ ಅವಾಗ ಅನಂತನಾಗ್ ಸರ್ನೇ ಕಾಣ್ತೀನಿ ಅಂತ ಎಷ್ಟೋ ಜನ ಹೇಳಿದ್ದಾರೆ ನನಗೆ ಖುಷಿ ಆಗತ್ತೆ ಏನು ಅನಂತನಾಗ್ ಏನು ಕೆಟ್ಟವ್ರ ಒಳ್ಳೆಯವ್ರಲ್ವಾ ಅದ್ರಲ್ಲಿ ಏನು ಕೆಟ್ಟದ್ದು ಸಿನಿಮಾ ಇರ್ಲಿ ಬಿಡಿ ಏನೇ ಅವ್ರಿಗೆ ಕಂಪೇರ್ ಮಾಡುದು ಒಂದು ಆಕ್ಟರ್ ತಾನೇ ಕಂಪೇರ್ ಮಾಡಿದ್ದಾರೆ ನಾನು ಆತರ ಆಗಿ ತಗೊಳ್ತೀನಿ ನನ್ಗೆ ಒಂದು ನೀವ್ ಹೇಳೋದು ನಗ್ತಾ ಇರೋದು ಆಡ್ಕೊಳ್ತಾ ಇರೋದು ನಂಗೆ ಅನ್ಸೇ ಇಲ್ಲ ಒಂದೊಂದು ಇಷ್ಟ ಬೇಕಾದ್ರೆ ಒಂದೊಂದು ಕಮೆಂಟ್ ತೆಗಿರಿ ನಾನು ಹಾರ್ಟ್ ಸಿಂಬಲ್ ಹಾಕಿರ್ತೀನಿ ಆತರ ಹಾಕಿರ್ತೀನಿ ಆಮೇಲೆ ಅವ್ರಿಗೂ ಈಗ ಡಾಂಕಿ ಯಾರೋ ಒಬ್ಬ ಹಾಕಿದ ನಾನು ಡಾಂಕಿ ತಗೊಂಡಿದ್ದೀನಿ ಅಂತ ಅವ್ರಿಗೆ ಐಯೆಸ್ಟ್ ಓಡ್ತಾ ಇದೆ ಅನ್ಸುತ್ತೆ ಅವ್ರಿಗೆ ಕರೆದ್ಬಿಟ್ಟು ಒಂದ್ ನೈಫ್ ಫ್ರೀ ಕೊಡೋಣ ಅಂತ ಇದೀನಿ ಐಯೆಸ್ಟ್ ಯಾರು ಟ್ರೋಲ್ ಮಾಡಿದಾರೆ ಅವ್ರಿಗೆ ಕೊಡೋಣ ಅಂತ ಇದೀನಿ ಆ ತರ ತಗೊಳ್ತೀನಿ ಹೊರ್ತು ಅವ್ರೇನ್ ನಂಗೆ ದುಶ್ಮನ್ ಅಲ್ಲ ಅವ್ರಿಗೆ ನಾನೇನ್ ಮೋಸ ಮಾಡಿಲ್ಲ ಅವರು ನಂಗೇನ್ ಮೋಸ ಮಾಡಿಲ್ಲ ಅವ್ರದ್ದು ಖುಷಿ ಅವ್ರಿಗೆ ಅನ್ಸಿದ್ ಮಾಡ್ತಾ ಇದಾರೆ ಅದ್ರಲ್ಲಿ ತಪ್ಪೇನಿದೆ ನಂದು ತಪ್ಪಿಲ್ಲ ಅವ್ರದ್ದು ತಪ್ಪಿಲ್ಲ ಅವ್ರಿಗೆ ಇಷ್ಟ ಆಗೋಗಿದೆ ಸರ್ ಅವ್ರಿಗೆ ಒಂದ್ ಪರ್ಸೆಂಟ್ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಅವ್ರದ್ದು ಓಟ್ ಚೆನ್ನಾಗಿದೆ ಅವ್ರಿಗೆ ಫ್ಯಾನ್ ಫಾಲೋವರ್ ಚೆನ್ನಾಗಿದೆ ಅಂತ ಅವರು ಜೊತೆಲಿ ಇದ್ರೆ ನನಗೂ ಸ್ವಲ್ಪ ವರ್ಕೌಟ್ ಆಗುತ್ತೆ ಎಲ್ಲ ಮೀನಿಂಗ್ ಅಲ್ಲಿ ಇದಾರೆ ಹೊರತು ಅವ್ರ ಮೇಲೆ ಲವ್ ಭಾವನೆ ಇದೇ ಇಲ್ಲ ಕಾವ್ಯ ಅವ್ರಿಗೆ ಅವ್ರ ಮೇಲೆ ಒನ್ ಪರ್ಸೆಂಟ್ ಇಲ್ಲ ಯಾಕಂದ್ರೆ ಅವನ್ನ ಕಟ್ಕೊಂಡ್ರೆ ಫಸ್ಟ್ ನೈಟ್ ದಿನ ಓಡೋಗ್ಬಿಡ್ಬೇಕು ಇವತ್ತು ಬೆಳಿಗ್ ಬೆಳಿಗ್ಗೆನೆ ಆರೂವರೆಗೆ ಹೋಗಿ ಪಾಪಣ್ಣ ಮಠ ಸ್ಟಾಲ್ ಇಂದ ಎರಡು ಕೆಜಿ ಕೈಮಾ ಕೈಮ ಅರ್ಧ ಕೆಜಿ ಲಿವರ್ ನ ಕೊಟ್ಟು ಬಂದಿದ್ದೀನಿ ಈಗ ಫಸ್ಟ್ ಅದು ಈಗ ಹೋಗೋಷ್ಟೊತ್ತಿಗೆ ಆಗಿರುತ್ತೆ ಹಾಯ್ ಸತೀಶ್ ಸರ್ ಹಾಯ್ ನಮಸ್ತೆ ಫುಡ್ ಮಾತ್ರ ಎಕ್ಸ್ಟ್ರಾ ಆರ್ನರ್ ಇದೆ ನಿಮ್ದು ಮಟನ್ ಏನೋ ಮಾಡಿದಿರ ಗ್ರೇವಿ ಅದಂತೂ ಹೂವು ಹೂವು ತರ ಇದೆ ಮುದ್ದೆ ನುಗ್ಗ ನುಗ್ತಾ ಇದ್ದೀನಿ ಇನ್ನು ಮಿಕ್ಕಿದ ಐಟಮ್ ಅಂತೂ ಎಲ್ಲ ಒಳಗ್ ಕಾಲಿಡ್ತಾ ಇದ್ದಂಗೆ ಘಮ ಘಮ ಅಂತ ಇದೆ ತಪ್ಪೆ ತುಂಬ ಹಾಕೊಂತ ಇದೀನಿ ಕಣ್ಣಾಕ್ ಬಿಡುತ್ತೆ ನೋಡಿ ಇಲ್ಲ ಆಲ್ರೆಡಿ ಬರೀ ಪೀಸ್ ಹಾಕೊಂಡಿದೀನಿ ಒಂದು ರೈಸು ಹಾಕೊಂಡಿಲ್ಲ ನಾನು ಆ ಲೆಕ್ಕಕ್ಕೆ ನಿಂತ ಇದೀನಿ ಇವ್ರು ನೋಡಿ ಇಷ್ಟೆಷ್ಟು ಬುಬಚ್ಚಿ ತರ ಹಾಕೊಂಡಿದ್ರು ಅವ್ರ ಸೈಜ್ ತಂಗೆ ಅವ್ರಿಗಿಂತ ನೋಡಿ ಹತ್ತರಷ್ಟು ಜಾಸ್ತಿ ಹಾಕೊಂಡು ತಿಂತಾ ಅದೆಲ್ಲ ಕಾರಣ ಇದ್ ಫುಡ್ ಟೇಸ್ಟ್ ಮಾಡಿದೀರ ಯಾಮ್ ಕೇಟಸ್ ನೀವೇ ಅದೇ ನಿಮ್ನೆ ತೋರಿಸ್ಕೊಂಡು ಹೇಳ್ತಾ ಇದೀನಿ ನೀವು ಮಾಡಿರೋ ಊಟ ಇವತ್ತು ಅಷ್ಟು ಚೆನ್ನಾಗಿದೆ ಇವತ್ತು ಮೇಡಮ್ ಅವ್ರದ್ದು ಗೃಹ ಪ್ರವೇಶಕ್ಕೆ ಬಂದಿದೆ ಒಳ್ಳೆ ಊಟ ಹಾಕಿದಾರೆ ಸಚಿನ್ ಇವತ್ತು ಅರ್ಧ ಕೆ ಜಿ ಆಯತೆ ಆಯ್ತೇನೋ ಮೋಸ್ಟ್ಲಿ ಆದ್ರೆ ಎಲ್ಲ ಸೈಡ್ ಎತ್ತಿಕ್ಸ್ಬಿಟ್ಟಿದೀನಿ ಅದಕ್ಕೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ ತುಂಬಾ ಚೆನ್ನಾಗಿದೆ ಇವ್ರಿಗೆ ಆರ್ಡರ್ ಕೊಡಿ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ ನನ್ಗಂತೂ ಅಲ್ಲಿಯ ಪಕ್ಕದ ಮನೆ ಅಲ್ಲಿಂದ ವಾಸನೆ ಬರ್ತಾ ಇದೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನನ್ನಂತೂ ತುಂಬಾ ಇಷ್ಟ ಆಯ್ತು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ನನಗೆ ಟೆಂತ್ ಸ್ಟ್ಯಾಂಡರ್ಡ್ ಇಂದ ನಾನು ವರ್ಡ್ ಗೆ ನಂಬರ್ ಒನ್ ಆಗಬೇಕು ನಂಬರ್ ಒನ್ ಆಗಬೇಕು ಅಂತ ಆಗ್ಲೇ ಸ್ವಲ್ಪ ಗಣೇಶ್ ಹಬ್ಬಕ್ಕೆಲ್ಲ ಚೀಫ್ ಗೆಸ್ಟ್ ಕರೋರು ಸೆಕೆಂಡ್ ಪಿ ಯುಲ್ಲೇನೆ ಹಳೇದೊಂದು ಇನ್ವಿಟೇಷನ್ ಇನ್ನು ಮನೇಲಿ ಇಟ್ಕೊಂಡಿದೀನಿ ಅದರಲ್ಲಿ ನನಗೆ ನೋಡಿದ್ರೆ ನಗು ಬರುತ್ತೆ ಅವತ್ತು ನಾನು ನಂಬರ್ ಒನ್ ಇರ್ಲಿಲ್ಲ ಸುಮ್ನೆ ಸತೀಶ್ ಕ್ಯಾಡಾ ಬಾಂಬ್ಸ್ ವರ್ಡ್ಸ್ ನಂಬರ್ ಒನ್ ಡಾಗ್ ಬ್ರೀಡರ್ ಅಂತ ಅವ್ರು ಟೈಪ್ ಮಾಡಿ ಇನ್ವಿಟೇಷನ್ ಕೊಟ್ಟಿದ್ರು ಇವತ್ತು ಮನೇಲಿ ಇಟ್ಕೊಂಡಿದೀನಿ ಅದು ಅದು ನೈಂಟಿ ಇಲ್ಲಿರ್ಬೋದು ಇವತ್ತು ಮನೇಲಿಟ್ಕೊಂಡಿದ್ದೀನಿ ಅವಾಲೆ ಚೀಫ್ ಗೆಸ್ಟ್ ಕರಿತಾ ಇದ್ರು ಇವತ್ತು ಅದನ್ನ ಪ್ರೂವ್ ಮಾಡಿದೀನಿ ಇವತ್ತು ಗೂಗಲ್ ಮಾಡಿ ವರ್ಡ್ಸ್ ನಂಬರ್ ಒನ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಇಲ್ಲ ವರ್ಡ್ಸ್ ನಂಬರ್ ಒನ್ ಡಾಗ್ ಬ್ರೀಡರ್ ಅಂತ ನನ್ನ ನೇಮೇ ಹಾಕಬೇಡಿ ಗೂಗಲ್ ಅಲ್ಲಿ ಫಸ್ಟ್ ಬರುತ್ತೆ ನನಗೆ தேங்க்யூ சோ மச் மஞ்சண்ணன் கட்டாத்தன் ಎಂದಮಕ ಡಮಕು ಹಮಾಲ್ ಡಮಾಲ್ಡ್ ಕರ್ನಾಟಕದಲ್ಲಿ ನಿಮ್ಮ ಒಂದು ಪ್ರೀತಿ ನಿಮ್ಮ ಒಂದು ಸಪೋರ್ಟ್ ಕೊಟ್ಟಿ ಇವತ್ತು ಅತ ತಂಗಿಯರು ಎಲ್ಲರೂ ಜೊತೆ ಇವತ್ತು ಒಂದು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡು ಒಂದ್ ತುಂಬಾ ಖುಷಿ ಆಯ್ತು ಆ ತಾಯಿ ಚಾಮುಂಡ್ ಸೇರಿ ನಮ್ಮೆಲ್ಲರಿಗೂ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ನಾವು ಅನ್ಕೊಂಡಿರೋದೆಲ್ಲ ನೆರವೇರಿಸಿ ಅಂತ ಕೇಳ್ಕೊಂತೀನಿ ನಮ್ಮ ಕರ್ನಾಟಕ ಜನತೆ ನಮ್ಗೆ ಇದೇ ತರ ಸಪೋರ್ಟ್ ಮಾಡ್ತಾ ಇರ್ತಾರೆ ಇದೇ ತರ ಪ್ರೀತಿ ಕೊಡ್ತಾ ಇರ್ತಾರೆ ಮಾತಾಡೋರ್ ಮುಂದೆ ನಾವು ಅಕ್ಕಿ ತರ ಆರಾಮ ರೀತ ಹೋಯ್ತಾರ ಥ್ಯಾಂಕ್ ಯು ಒಬ್ಬ ಕೊಲೆಗಾರನ್ಗೆ ನೀವು ಸಪೋರ್ಟ್ ಮಾಡ್ತಾ ಇದೀರ ನೀವೆಂತ ಕಿತ್ತೋದವ್ರು ಅಂತ ಎಲ್ಲಾ ನೋ ನನ್ ಮಕ್ಳು ಕಮೆಂಟ್ ಮಾಡ್ತಾ ಇದ್ದಾರೆ ಡಿ ಬಾಸ್ ಬಗ್ಗೆ ಡಿ ಬಾಸ್ ಏನ್ ಮಾಡಿದ್ದಾರೆ ಯಾರು ಕಣ್ಣಲ್ಲಿ ನೋಡಿಲ್ಲ ನೋಡಿದಿರೇನ್ ಲೈಫಲ್ಲಿ ಏನೇನ್ ಸಾವಿರ ತೂತ್ಕೊಳ್ಳಿದೆ ಅದನ್ನ ಟಿಕಾ ಮುಚ್ಕೊಂಡ್ ಮುಚ್ಕೊಳ್ಳಿ ಬೇರೆಯವ್ರ ಬಗ್ಗೆ ಆಮೇಲೆ ಮಾತಾಡಿ ಇಬ್ಬಿಬ್ರಂತೆ ನಿಮ್ಗೆ ಹತ್ತದ್ ಜನ ಇರ್ತಾರ ನಿಮ್ ಯೋಗ್ಯತೆ ಬೆಂಕಿ ಹಾಕ ನೀವೆನ್ ಸಾಚಾಗೋಳ ಬೇವರ್ಸಿ ನನ್ ಮಕ್ಳ್ರ ಕಿತ್ತೋದ್ ಮುಂಡ್ಯಾರ ನೀವುಗಳು ಅಷ್ಟೇ ಒಬ್ಬನ್ ಜೊತೆನೆ ಬದುಕ್ತಾ ಇದ್ದೀರಾ ಅದ್ ಮುಚ್ಕೊಂಡಿರೀ ನಿಮ್ಮಂತ ದರ್ಶನ ಐದ್ರೆ ಯೋಗ್ಯತೆ ಇದೆ ಎರಡಿಲ್ಲ ಆಮೇಲೆ ಗೊತ್ತಾ ಮಹಾನುಭಾವ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ನನ್ನ ಮಗ ಆ ಕಿತ್ತೋದ್ ನನ್ ಮಗ ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಹೆಣ್ಮಕ್ಳಿಗೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿ ಅವನ್ ಸಾಮಾನ್ ಫೋಟೋ ಕಳ್ಸಿದ್ದಾನೆ ಇದೆಲ್ಲ ನಿಮ್ ಕಣ್ಣು ಕಾಣಲ್ಗೆಲ್ಲ ಬೇವರ್ಸಿ ನನ್ ಮಕ್ಕಳ ಈ ತರ ಹೆಣ್ಮಕ್ಳಿಗೆ ಕೆಟ್ಟ ಕೆಟ್ಟ ಫೋಟೋಸ್ ಕಳಿಸ್ಕೊಂಡು ಕೆಟ್ಟೆಂಡ್ ಮಾತಾಡೋರಿಗೆ ತಕ್ಕ ಶಿಕ್ಷೆ ಆಗಿದೆ ನಾವು ಹೆಮ್ಮೆ ಅಂತ ಹೇಳ್ಕೊತೀವಿ ನಾವು ಡಿಮ್ ಫ್ಯಾನ್ ರೋಡ್ ರೋಡ್ ಅಲ್ಲಿ ಅತ್ಯಾಚಾರಗಳು ನಡೀತಾ ಇದ್ದಾಗ ಒಬ್ಬ ಯಾವ ನಾನು ಮಾಡ್ರಿ ಯಾವ ನಾನು ಅತ್ಯಾಚಾರ ಮಾಡಕ್ಕೂ ಎದ್ಕೊಬೇಕು ಹಂಗಾಗುತ್ತೆ ಅದನ್ ಬಿಟ್ಬಿಟ್ಟು ಅತ್ಯಾಚಾರ ಮಾಡೋ ನನ್ನ ಮಕ್ಕಳನ್ನ ಹೆಣ್ಮಕ್ಳನ್ನ ಕಾಮ ದೃಷ್ಟಿಯಿಂದ ನೋಡೋರ್ಗೆ ಸಾಮಾನ್ ಫೋಟೋ ಕಳಿಸಿರೋ ನನ್ನ ಮಗ ಒಳ್ಳೆವನಂತೆ ಅವ್ನ ತಕ್ಕ ಶಾಸ್ತಿ ಮಾಡಿರೋನ್ ಕೆಟ್ಟವನಂತೆ ನಿಮ್ ಬೆಂಕಿ ಆಯ್ತಾ ನಿಮ್ ಹೆಂಡತಿ ಮಕ್ಕಳು ನಿಮ್ಮ ಅಮ್ಮನಿಗೆ ಸಾಮಾನ್ ಫೋಟೋ ಕಳ್ಸ್ದಾಗ ನಿಮ್ಗೆ ಉರಿ ಸ್ಟಾರ್ಟ್ ಆಗುತ್ತೆ ಅವಾಗ ಗೊತ್ತಾಗುತ್ತೆ ದರ್ಶನ್ ಮಾಡಿ ಸರಿನಾ ತಪ್ಪಾ ಒಂದ್ ಗಾದೆ ಹೇಳ್ತಾರೆ ಬೆಟ್ಟ ನೋಡಿ ನಾಯಿ ಬಗಳಂತೆ ಆತರ ಬೆಟ್ಟ ಅವರು ಡಿ ಬಾಸು ನಿಮ್ಮ ನಿಮ್ಮಂತ ನಾಯಿಗಳ ನೋವಾಗೋದು ದರ್ಶನ್ ಅವರು ಕೆಟ್ಟ ದಿನದಲ್ಲಿ ಇದ್ದಾರೆ ಅಂತ ಹೇಳಿ ಅವ್ರನ್ನ ಆಡ್ಕೊಂಡ್ ನಗ್ತಾ ಇದ್ದೀರಲ್ಲ ಯಾಕೆ ಸ್ವಾಮಿ ನಿಮ್ಗೆ ಕೆಟ್ಟ ದಿನ ಬಂದೇ ಇಲ್ವಾ ನೀವ್ ಯಾವತ್ತು ಕೆಟ್ಟ ದಿನ ನೋಡೇ ಇಲ್ವಾ ನಿಮ್ ಜನ್ಮ ಕಷ್ಟ ಬೆಂಕಿ ಹಾಕ ಮನುಷ್ಯ ಆಗಿ ಹುಟ್ಟದ್ಮೇಲೆ ಒಳ್ಳೆ ದಿನ ಕೆಟ್ಟ ದಿನ ಒಳ್ಳೇದು ಕೆಟ್ಟದ್ದು ಎಲ್ಲಾನು ಇರುತ್ತೆ ಮನುಷ್ಯ ಏನು ದೇವರಲ್ಲ ಆಮೇಲೆ ಎರಡೆರಡು ಮದ್ವೆ ಬಗ್ಗೆ ಮಾತಾಡ್ತಾರೆ ಇನ್ ಎರಡನೇ ಮದ್ವೆ ಮಾಡ್ಕೊಂಡೇ ಇಲ್ವಾ ಎರಡನೇ ಮದ್ವೆ ಮಾಡ್ಕೊಂಡೆಲ್ಲ ಅಣ್ಣ ಅಣ್ಣ ಅಂತ ಏನು ಕೈ ಎತ್ತಿ ಎತ್ತಿ ಮುಗಿತೀರ ಇನ್ ಎರಡನೇ ಮದುವೆ ಮಾಡ್ಕೊಂಡಿಲ್ವಾ ಕನ್ನಡ ಫಿಲಂ ಇಂಡಸ್ಟ್ರಿಗಳಲ್ಲೇನೆ ಎಷ್ಟು ಜನ ಎರಡೆರಡು ಸೆಟ್ ಅಪ್ ಇಟ್ಕೊಂಡಿದ್ದಾರೆ ನಿಮ್ ಕಣ್ಣು ಬಿದ್ದೋಗಿದ್ಯಾ ಬೇವರ್ಸಿಗಳ ದರ್ಶನ್ ಎರಡನ ಇಕ್ಕೋತಾನೆ ನಾಲ್ಕನ ಇಕ್ಕೋತಾನೆ ಮುಚ್ಕೊಂಡು ನಿಮ್ಗೆ ವಾಶ್ ನೋಡ್ಕೊಳ್ಳಿ ಡೆವಿಲ್ ಮೂವಿ ಬರ್ತಾ ಇದೆ ನಾವಂತೂ ಹಬ್ಬ ಮಾಡ್ಕೊಳ್ಳೋದೆ ಲವ್ ಯು ಆಲ್ವೇಸ್ ನಾವಿರಲ್ಲಿ ಎಷ್ಟೇ ಬೊಬಳಲಿ ನಮ್ ಬಾಸ್ ಕಿರೋ ಗತ್ತು ಯಾವತ್ತು ಕಮ್ಮಿ ಆಗದೇ ಇಲ್ಲ ಬರ್ದಿಟ್ಕೊಬಿಡಿ ಕೆಟ್ಟದಾಗ ಅಪ್ಸಿದ್ರು ಆದ್ರೆ ಅದರಿಂದ ನಾನು ಈ ಸಲ ಬಿಗ್ ಗೆ ಹೋಗ್ತಾ ಇದ್ದೀನಿ ಎರಡು ಮೂವಿ ಹೀರೋ ಆಗಿ ಮಾಡ್ತಾ ಇದ್ದೀನಿ ಅದರಿಂದ ನನ್ಗೆ ಒಳ್ಳೊಳ್ಳೆ ಅವಕಾಶ ಬಂತು ಇವಾಗ ನನ್ನ ಪೇಮೆಂಟ್ ಎರಡೂವರೆ ಲಕ್ಷ ಒನ್ ಅವರ್ ಇದಕ್ಕೆ ಹತ್ತು ಲಕ್ಷ ಆಗಿದೆ ಆಮೇಲೆ ನನ್ನ ಪ್ರಮೋಷನ್ ಬ್ಯಾಡ್ ಆಗಿ ಮಾಡಿರೋ ಚಾನಲ್ ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ